ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಬಿಜೆಪಿಯಲ್ಲಿ ಆಂತರಿಕ ಕಲಹದ ಟೆನ್ಷನ್ ಇಳಿಯುತ್ತಿಲ್ಲ. ಬಣ ಬಡಿದಾಟವನ್ನ ಬಗೆಹರಿಸಲು ಹೈಕಮಾಂಡ್ ಹೆಣಗಾಡ್ತಾ ಇದ್ರೆ ರಾಜ್ಯಕ್ಕೆ ಬಂದ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಈ ಉರಿಯುವ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿದಿದ್ದಾರೆ. ಸಂಡೂರು ಬೈ ಎಲೆಕ್ಷನ್ ಸೋಲಿನ ಹೊಣೆಯನ್ನ ತಮ್ಮ ನೆತ್ತಿಗೆ ಕಟ್ಟುವ ಯತ್ನಕ್ಕೆ ರಾಮುಲು ಸಿಡಿದೆದ್ದಿದ್ದಾರೆ. ಅಷ್ಟೇ ಅಲ್ಲ, ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ಮಟ್ಟಿಗೆ ಜಗಳ ತಾರಕಕ್ಕೇರಿದೆ. ಹೈಕಮಾಂಡ್ ಮದ್ದರೆದ್ರೂ ಬಿಜೆಪಿಯೊಳಗಿನ ಕಿಚ್ಚು ಆರುತ್ತಿಲ್ಲ. ಅಶಿಸ್ತಿನ ವಿರುದ್ಧ ಕ್ರಮಕ್ಕೆ ಆಗ್ರಹ ಹೆಚ್ಚಾಗುತ್ತಿರುವ ಬಣಗಳ ನಡುವೆ ಸಿಡಿಗುಂಡುಗಳು ಸ್ಫೋಟ ಆಗುತ್ತಿವೆ. ರಾಜ್ಯ ಬಿಜೆಪಿ ಬಣ ಬಡಿದಾಟಕ್ಕೆ ವಿರಾಮ ಹಾಕಲು ಟೆನ್ಷನ್ನಲ್ಲೇ ಹೆಣಗ್ತಾ ಇರುವ ದೆಹಲಿ ದೊರೆಗಳು ನಿನ್ನೆಯ ಘಟನೆಗೆ ಬೆಚ್ಚಿ ಬಿದ್ದಿದ್ದಾರೆ. ಭಿನ್ನಮತ ಶಮನಕ್ಕೆ ಅಂತ ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ರನ್ನ ಕಳುಹಿಸಿತ್ತು. ಆದ್ರೆ ರಾಧಾ ಮೋಹನ್ ದಾಸ್ ಆಡಿದ ಮಾತುಗಳೇ ಕೋರ್ ಕಮಿಟಿ ಸಭೆಯಲ್ಲಿ ಬೆಂಕಿ ಧಗಧಗ ಅನಿಸಿದೆ. ಇದು ಯುದ್ಧಕಾಂಡ. ಗಣಿನಾಡು ಬಳ್ಳಾರಿಯಲ್ಲಿ ಮೊಳಕೆಯೊಡೆದ ಯುದ್ಧಕಾಂಡ. ಸಂಡೂರು ಸೋಲಿನ ವಿಚಾರ ನಿನ್ನೆ ಕೋರ್ ಕಮಿಟಿ ಸಭೆಯಲ್ಲಿ ಪ್ರತಿಧ್ವನಿಸಿದೆ. ಸಂಡೂರು ಸೋಲು ನಿನ್ನೆ ಕೋರ್ ಕಮಿಟಿಯಲ್ಲಿ ಧಗಧಗಿಸಿದೆ. ಅಷ್ಟಕ್ಕೂ ಸಭೆಯಲ್ಲಿ ಆಗಿದ್ದೇನು? ರಾಮುಲು ಪಕ್ಷ ಬಿಡುವ ಮಾತನಾಡಿದ್ಯಾಕೆ? ರಾಧಾ ಮೋಹನ್ ದಾಸ್ ಈಗ ಸಂಡೂರು ಬೈ ಎಲೆಕ್ಷನ್ ಅಲ್ಲಿ ಏನಾಯ್ತು? ಶ್ರೀರಾಮುಲು ಅಲ್ಲಿ ಏನ್ ಕೆಲಸಾನೇ ಮಾಡ್ಲಿಲ್ಲ ಅಂದಿದ್ದಕ್ಕೆ ಬಿ ಶ್ರೀರಾಮುಲು, ಅಗರ್ವಾಲ್ ಅವರೇ, ಅಗರ್ವಾಲ್ ಅವರೇ, ಏನ್ ಮಾತನಾಡ್ತಿದ್ದೀರಿ? ನಿಮ್ಮ ಆರೋಪವನ್ನ ಸಾಕ್ಷಿ ಸಮೇತ ಸಾಬೀತುಪಡಿಸಿ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಅದು ಮಾತ್ರವಲ್ಲ, ಬಿ ಶ್ರೀರಾಮುಲು ನಿಮಗೆ ಗೊತ್ತಿಲ್ಲ, ಇತಿಹಾಸ ತೆಗೆದು ನೋಡಿ. ಸಂಡೂರು ಕ್ಷೇತ್ರದಲ್ಲಿ ಒಂದೇ ಒಂದು ಬಾರಿ ಕೂಡ ಬಿಜೆಪಿ ಗೆದ್ದಿಲ್ಲ. ನಾಮಪತ್ರ ಸಲ್ಲಿಕೆ ದಿನದಿಂದಾನೂ ನಾನು ಅಭ್ಯರ್ಥಿ ಪರವಾಗಿ ಓಡಾಡಿದ್ದೀನಿ ಅಂತ ಹೇಳಿದಾಗ ರಾಧಾ ಮೋಹನ್ ದಾಸ್, ಸರಿ, ಪಕ್ಷದ ಅಭ್ಯರ್ಥಿ ಗೆಲ್ಲಿಸುವಲ್ಲಿ ನೀವು ಕೆಲಸ ಮಾಡಿದ್ರಾ? ಮಾಡ್ಲಿಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಮತ್ತಷ್ಟು ಬೇಜಾರು ಮಾಡಿಕೊಂಡ ಶ್ರೀರಾಮುಲು, ನೋಡಿ, ನೀವು ಏನೇನೋ ಮಾತನಾಡಬೇಡಿ, ನಿಮಗೆ ಯಾರೋ ಕಿವಿಚುಚ್ಚಿ ಈ ಮಾತು ಹೇಳಿದ್ದಾರೆ, ಪಕ್ಷ ವಿರೋಧಿ ಮಾಡಿದ್ದೇನೆ ಎಂಬ ಮಾತು ನಿಮಗೆ ಯಾರೋ ಹೇಳಿದ್ದಾರೆ ಹೇಳಿ ಅಂತ ಹೇಳಿದ್ದಾರೆ. ಇದಕ್ಕೆ ರಾಧಾ ಮೋಹನ್ ದಾಸ್, ಇಲ್ಲ, ನೀವು ಪಕ್ಷ ವಿರೋಧಿ ಕೆಲಸ ಮಾಡಿದ್ದೀರಿ ಅಂತ ನೇರವಾಗಿ ಆರೋಪ ಮಾಡಿದಾಗ ಬಿ ಶ್ರೀರಾಮುಲು, ಅಧ್ಯಕ್ಷರೇ ವಿಜಯೇಂದ್ರ ಅವರೇ, ಇದು ತಪ್ಪು, ನನಗೆ ಕರೆದು ಅವಮಾನ ಮಾಡುವಂತಹ ಕೆಲಸ ಆಗ್ತಾ ಇದೆ, ನೀವು ನನ್ನ ಸಹಾಯಕ್ಕೆ ಬರ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಕ್ಕೆ ವಿಜಯೇಂದ್ರ ಅವರು, ರಾಮುಲು ಅವರೇ ನನ್ನ ವಿರುದ್ಧವೂ ಹೀಗೆ ಹೇಳಿದ್ದಾರೆ ಎಂದಿದ್ದಾರೆ.
ಬಿ ಶ್ರೀರಾಮುಲು, ನಾನು 2 ಎಲೆಕ್ಷನ್ನಲ್ಲಿ ಸೋತ ನೋವಿನಲ್ಲಿದ್ದಾಗ ಮತ್ತೆ ನೋವು ಮಾಡ್ತಿದ್ದೀರಿ. ನಿಮ್ಮ ಮಾತೇ ನಿಜ ಅಂದ್ರೆ ನನಗೆ ಬಿಜೆಪಿ ಸಹವಾಸವೇ ಸಾಕು, ರಾಜೀನಾಮೆ ಕೊಡ್ತೀನಿ ಅನ್ನೋ ಮಟ್ಟಕ್ಕೆ ಹೋದಾಗ ಸಂಸದ ಬಸವರಾಜ ಬೊಮ್ಮಾಯಿ, ರಾಮುಲು ಹಾಗೆ ಹೇಳ್ಬೇಡಿ, ಅದೇನಂತ ನೋಡೋಣ ಅಂತ ಸಮಾಧಾನ ಮಾಡಿದ್ದಾರೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.